ಸಹೃದಯರೆಲ್ಲರಿಗೂ ನಮಸ್ಕಾರ. ನಮ್ಮ ವಿಭಾವ ಯೂಟ್ಯೂಬ್ ಚಾನಲ್ಗೆ ತಮ್ಮೆಲ್ಲರಿಗೂ ಕೂಡ ಸ್ವಾಗತ. ಇಂದು ನಾವು ಸಿನಿಭಾವ ಜಗತ್ತಿನ 94ನೆಯ ಸಂಚಿಕೆಯನ್ನು ಪ್ರಸ್ತುತಪಡಿಸ್ತಾ ಇದ್ದೇವೆ. ಇಂದು ಆರಿಸಿಕೊಂಡಿರುವಂತಹ ಗೀತೆ ಅಂದರೆ 1960ರಲ್ಲಿ ತೆರೆ ಕಂಡಂತಹ ಸಿನಿಮಾ, ಹಿಂದಿ ಸಿನಿಮಾ ಚೌದವಿ ಕಾ ಚಾಂದ್. ಬಹಳ ಸುಂದರವಾದಂಥ ಗೀತೆಗಳು, ಸುಂದರವಾದ ಕಥೆ. ನಮ್ಮ ಕನ್ನಡದವರೇ ಆಗಿದ್ದ ಗುರುದತ್ ಅವರು ಈ ಸಿನಿಮಾವನ್ನು ನಿರ್ಮಾಣ ಮಾಡಿದರು. ಅವರೇ ಅದರಲ್ಲಿ ಹೀರೋ ಆಗಿದ್ದಾರೆ. ವಹೀದಾ ರೆಹಮಾನ್ ನಾಯಕಿ. ಗುರುದತ್ ಮೂಲತಃ ಕನ್ನಡದವರು. ಸಾಕಷ್ಟು ಜನ ಅವ್ರು ಬೆಂಗಾಲಿ ಅಂತ ಅಂದ್ಕೊಂಡಿದ್ದಾರೆ. ಮೂಲತಃ ಮಂಗಳೂರು. 1925ರಲ್ಲಿ ಬೆಂಗಳೂರಿನಲ್ಲಿ ಜನಿಸಿದರು ಗುರುದತ್ ಅವರು. ಅವರ ತಾಯಿ ಉಪಾಧ್ಯಾಯನಿಯಾಗಿದ್ದರು ಮತ್ತು ಕನ್ನಡದಲ್ಲಿ ಸಾಕಷ್ಟು ಕಾದಂಬರಿಗಳನ್ನು ಬರೆದಿದ್ದಾರೆ. ಅವರ ತಂದೆ ಮೊದಲು ಉಪಾಧ್ಯಾಯರಾಗಿ ನಂತರ ಬ್ಯಾಂಕ್ ಎಂಪ್ಲಾಯಿ ಆದರು. ಹೀಗಾಗಿ ಅವರು ಕಲ್ಕತ್ತಾಗೆ ಹೋಗಬೇಕಾಗಿ ಬಂತು. ಅಲ್ಲಿ ವರ್ಗಾವಣೆ ಆದಾಗ ಅಲ್ಲಿಗೆ ಹೋಗಬೇಕಾಗಿ ಬಂತು. ಅಲ್ಲಿ ಅವರ ಸಂಪರ್ಕ ಹೆಚ್ಚು ಬೆಳೀತಾ ಬಂತು. ಹೀಗಾಗಿ ಗುರುದತ್ ಅವರಿಗೆ ಬೆಂಗಾಲಿ ಸಂಪರ್ಕವೂ ಬಂತು. ಅಲ್ಲಿಂದ ಅವರು ಸಿನಿಮಾ ಪ್ರವೇಶ ಮಾಡಿದ್ರು. ಗುರುದತ್ ಒಬ್ಬ ಮಹಾನ್ ಕನಸುಗಾರ, ಅದ್ಭುತ ಸೃಜನಶೀಲ ವ್ಯಕ್ತಿ ಅಂತ ಖಂಡಿತವಾಗಲೂ ಹೇಳಬಹುದು. ಯಾಕೆಂದರೆ ಅವರ ಸಂವೇದನಾಶೀಲ ಅಭಿವ್ಯಕ್ತಿಪಡಿಸುವಂತಹ ಭಾವನೆಗಳೇನಿದೆ, ಆ ಸಂಭಾಷಣೆ ಇಲ್ಲದೇ ಕೂಡ ಮುಖದಲ್ಲಿ ಆ ಭಾವನೆಯನ್ನು ಕೊಡುವಂತಹ ಕಲೆ ಅವರಲ್ಲಿ ಬಹಳವಾಗಿತ್ತು. ಮೂಲತಃ ಅವರೊಬ್ಬ ಭಾವುಕ, ಭಾವಜೀವಿ. ಹಲವಾರು ಸಿನಿಮಾಗಳನ್ನು ತೆಗೆದರು ಅವರು. ಕಾಗಜ್ ಕೆ ಫೂಲ್ ಇರಬಹುದು, ಪ್ಯಾಸ ಇರಬಹುದು, ಚೌದವಿ, ಹೀಗೆ ಚೌದವಿ ಕಾ ಚಾಂದ್, ಹೀಗೆ ಹಲವಾರು ಸಿನಿಮಾಗಳಲ್ಲಿ ಕೂಡ ನಟಿಸಿದರು. ಇದು 1960ರಲ್ಲಿ ತೆರೆ ಕಂಡಿತು, ಸಾಕಷ್ಟು ಹೆಸರು ಮಾಡಿತು. ಈ ಹಾಡಂತೂ ಅವತ್ತಿಂದ ಇವತ್ತುವರೆಗೂ ಕೂಡ ಬಹಳ ಪ್ರಸಿದ್ಧತೆಯನ್ನು ಪಡೆದಿದೆ. ಸಾಕಷ್ಟು ಜನ ಈ ಹಾಡನ್ನು ಗುನುಗ್ತಾ ಇರ್ತಾರೆ. ಅದು ಚೌದವಿ ಕಾ ಚಾಂದ್. ಸಿನಿಮಾಗೆ ಸಂಗೀತ ಸಂಯೋಜನೆ ರವಿ ಅವರು ಮಾಡಿದ್ದಾರೆ. ಹಾಡಿರೋಂಥವರು ಮೊಹಮ್ಮದ್ ರಫಿ. ಇದು ಅವರ ಸಿನಿಮಾಗಳು ಎಷ್ಟು ಸುಂದರವಾಗಿರ್ತಿತ್ತು ಅಂತ ಹೇಳಿದ್ರೆ, ಅವರಿಗೆ ಸಾಥ್ ಕೊಟ್ಟವರು ಕ್ಯಾಮ್ರಾಮನ್ ಕೃಷ್ಣಮೂರ್ತಿ, ಮೈಸೂರಿನ ಕೃಷ್ಣಮೂರ್ತಿಯವರು. ತುಂಬ ಅದ್ಭುತವಾದಂಥ ಕ್ಯಾಮ್ರಾಮನ್ ಆಗಿದ್ದರು ಅವರು. ಇವರ ವಿಚಾರಗಳೇನಿತ್ತು, ಇವರ ಭಾವನೆಗಳೇನಿತ್ತು, ಅಭಿವ್ಯಕ್ತಿಪಡಿಸುವಂತಹ ವಿಷಯಗಳು ಎಲ್ಲವನ್ನು ಆ ಕ್ಯಾಮ್ರಾದಲ್ಲಿ ಹೊನಲು ಬೆಳಕಿನಲ್ಲಿ ಸುಂದರವಾಗಿ ಚಿತ್ರೀಕರಿಸ್ತಿದ್ರು ಕೃಷ್ಣಮೂರ್ತಿಯವರು. ಇವರ ಕಾಂಬಿನೇಷನ್ ಬಹಳ ಚೆನ್ನಾಗಿತ್ತು. ಹಲವಾರು ಯಶಸ್ವಿ ಚಿತ್ರಗಳನ್ನು ಕೊಟ್ಟರು. ಒಂದು ಸಿನಿಮಾ ನೋಡಿದಂಥದ್ದು ಕಾಗಜ್ ಕೆ ಫೂಲ್. ಆ ಸಿನಿಮಾದಲ್ಲಿ ಗುರುದತ್ ಅವರು ನಿರ್ದೇಶಕರಾಗಿ, ಸಿನಿಮಾ ನಿರ್ದೇಶಕರಾಗಿರ್ತಾರೆ.
ಯಾವುದೋ ಚಿತ್ರೀಕರಣ ಮಾಡಬೇಕು ಅಂತ ಹೇಳಿ ಕ್ಯಾಮ್ರಾವನ್ನು ತಿರುಗಿಸುವಂಥದ್ದು, ಕ್ಯಾಮ್ರಾಮನ್ ಜೊತೆಗೆ ಕ್ಯಾಮ್ರಾವನ್ನು ಆ್ಯಂಗಲ್ನ ತಿರುಗಿಸುವಂಥದ್ದು. ಆ ಸಂದರ್ಭದಲ್ಲಿ ಆಕಸ್ಮಿಕವಾಗಿ ಒಂದು ಹೆಣ್ಣಿನ ಮುಖ ಕ್ಯಾಮ್ರಾದಲ್ಲಿ ಕಾಣುತ್ತೆ. ಮುಗ್ಧವಾದಂಥ ಹೆಣ್ಣು, ಸುಂದರವಾದಂಥ ಹೆಣ್ಣು. ಅದನ್ನು ಮಾಡಿ ಪಾತ್ರ ಮಾಡಿರೋ ವಹೀದಾ ರೆಹಮಾನ್ ಅವರು. ಅವ್ರ ಕಲ್ಪನೆ ಎಷ್ಟು ಚೆನ್ನಾಗಿತ್ತು, ಆ ಚಿತ್ರೀಕರಣ ಎಷ್ಟು ಚೆನ್ನಾಗಿದೆ ಅಂದರೆ ಅದನ್ನು ನೋಡಬೇಕು, ನಾವು ನೋಡೇ ಆನಂದ ಪಡಬೇಕು. ಸುಮಾರು 25 ವರ್ಷಗಳ ಹಿಂದೆ ಟೆಂಟ್ನಲ್ಲಿ ನೋಡಿದ್ದಂಥ ಸಿನಿಮಾ ಇವಾಗ ನೆನಪು ಬರ್ತಾ ಇದೆ. ಸುಂದರವಾದಂಥ ಚಿತ್ರೀಕರಣ. ನಂತರ ಅವ್ರಿಗನ್ಸುತ್ತೆ ಆ ಮುಗ್ಧತೆ, ಸುಂದರವಾದಂಥ ಮುಗ್ಧತೆ ಮುಖದಲ್ಲಿ ನೋಡಿ ಈಕೆಯನ್ನು ಯಾಕೆ ನಾನು ಸಿನಿಮಾ ನಾಯಕಿಯಾಗಿ ಮಾಡಿಕೊಳ್ಬಾರ್ದು ಅಂತ ತೀರ್ಮಾನ ಮಾಡಿ ಮಾಡ್ತಾರೆ. ಆದರೆ ಇವತ್ತೊಂದು ದಿವಸ ಏನೇನು ನಡೆಯುತ್ತೆ, ಈ ಹಿಂದೆ ಎಲ್ಲ ಏನೇನು ನಡೀತಿತ್ತು, ಆ ಕಥೆಗಳನ್ನು ಮತ್ತು ಆ ವಾಸ್ತವ ಘಟನೆಗಳು ನಡೆಯುವಂಥ, ಬದುಕಿನಲ್ಲಿ ನಡೆಯುವಂಥ ಘಟನೆಗಳು ಎಲ್ಲವನ್ನು ಅವರು ಆ ಕಾಲದಲ್ಲೇ ಸಿನಿಮಾ ಮೂಲಕವಾಗಿ ತೋರಿಸಿದರು. ಆತ ಒಬ್ಬ ಮಹಾನ್ ಪ್ರಬುದ್ಧ ನಟ, ನಿರ್ದೇಶಕ, ನಿರ್ಮಾಪಕರಾಗಿದ್ದರು. ಈ ಒಂದು ಗೀತೆಯನ್ನು ನಾನು ಇವತ್ತು ಹಾಡೋದಕ್ಕೆ ಪ್ರಯತ್ನ ಮಾಡ್ತೀನಿ.
चौदहवीं का चांद हो या आफ़ताब हो, जो भी हो तुम खुदा की कसम लाजवाब हो। चौदहवीं का चांद हो या आफ़ताब हो, जो भी हो तुम खुदा की कसम लाजवाब हो। चौदहवीं का चांद हो। जुल्फे जैसे कांध पे बादल झुके हुए, आंखें जैसे मैं के प्याले भरे हुए, मस्ती है जिसमें प्यार की तुम वो शराब हो, चौदहवीं का चांद।
ಬಂಧುಗಳೇ, ಇದುವರೆಗೂ ನಾವು ಚೌದವಿ ಕಾ ಚಾಂದ್ ಈ ಗೀತೆಯನ್ನು ಕೇಳಿದ್ವಿ. ನಾಳೆ ಮತ್ತೊಂದು ಹೊಸ ಗೀತೆಯೊಂದಿಗೆ ಭೇಟಿಯಾಗೋಣ. ನಮಸ್ಕಾರ.